Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರಾಹಿ ಅಮ್ಮನವರ ಶಕ್ತಿಶಾಲಿಯಾಗಿರುವಂಥ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಒಂದು ಮಂತ್ರವನ್ನು ನೀವು ಪ್ರತಿಯೊಂದು ಕೆಲಸಕ್ಕೂ ನೀವು ಹೇಳ್ಕೊಳ್ಬಹುದು. ನಿಮಗೆ ಅತಿ ಶೀಘ್ರವಾಗಿ ಕೆಲಸ ಆಗಬೇಕು, ನಮ್ಮದು ತುಂಬ ಅಂದರೆ ತುಂಬ ಪ್ರಾಬ್ಲಮ್ಗಳಾಗ್ತಾ ಇದೆ ಅನ್ನೋವಂಥವ್ರು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಈ ಮಂತ್ರವನ್ನು ಯಾವ ಸಮಯದಲ್ಲಿ ಹೇಳ್ಕೊಳ್ಬೇಕು ಅಂದರೆ, ನೀವು ರಾತ್ರಿ ಮಲಗುವಂಥ ಸಮಯದಲ್ಲಿ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದು. ಇಲ್ಲ ಅಂದರೆ ಬೆಳಗ್ಗೆ ಎದ್ದ ತಕ್ಷಣದಲ್ಲಿ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಇಲ್ಲ ನಮಗೆ ಸಡನ್ನಾಗಿ ಒಂದು ಈ ಕಷ್ಟ ಅನ್ನುವಂಥದ್ದು ಒದಗಿ ಬಂದಿದೆ ಅನ್ನುವಂಥ ಸಮಯದಲ್ಲಿ ಕೂಡ ಹೇಳ್ಕೊಳ್ಬಹುದು. ಹೆಣ್ಮಕ್ಳು ಒಂದು ಅವ್ರದ್ದು ಮಂತ್ಲಿ ಪ್ರಾಬ್ಲಮ್ ಇರುವಂಥ ಟೈಮಲ್ಲಿ 5 ದಿನಗಳ ಕಾಲ ಹೇಳ್ಕೊಳ್ಬಾರ್ದು. ಮಾಂಸಾಹಾರ ಊಟ ಮಾಡಿರುವಂಥ ಸಂದರ್ಭದಲ್ಲಿ ಈ ಒಂದು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡೋದಕ್ಕೆ ಹೋಗಬಾರ್ದು. ಇನ್ನು ಮಿಕ್ಕಿರೋ ಟೈಮಲ್ಲಿ ನೀವು ಯಾವತ್ತು ಬೇಕಾದ್ರೂ ಹೇಳ್ಕೊಳ್ಬಹುದು. ಅಷ್ಟಮಿ, ಪಂಚಮಿ, ಅಮಾವಾಸ್ಯೆ, ಪೌರ್ಣಮಿ, ಶುಕ್ರವಾರ, ಮಂಗಳವಾರ ಕೂಡ ಈ ಮಂತ್ರವನ್ನು ನೀವು ನಮಗೇನೂ ಪ್ರಾಬ್ಲಮ್ ಇಲ್ಲ ಅನ್ನೋವಂಥವ್ರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಡೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಇರುವಂಥ ಆಸೆ ಈಡೇರುತ್ತೆ ಅಂತಲೇ ಹೇಳಬಹುದು. ಮತ್ತು ನಮಗೆ ತುಂಬ ಕಷ್ಟನೇ ಇದೆ, ನಾವು ಯಾವ ರೀತಿ ಹೇಳ್ಕೊಳ್ಬೇಕಂದ್ರೆ, ನೀವು ಪ್ರತಿನಿತ್ಯ ವಾರಗಳಿಗೆ ಅನ್ನುವಂಥದ್ದು ಏನೂ ಇಲ್ಲ, ಪ್ರತಿನಿತ್ಯ ನೀವು ನಿಮಗೆ ಯಾವಾಗೆಲ್ಲ ಒಂದು ಸಮಯ ಅನ್ನುವಂಥದ್ದು ಸಿಗುತ್ತೋ ಆವಾಗ ನೀವು ನಿಮಗೆ ರಾತ್ರಿ ಮಲಗುವಂಥ ಒಂದು ಸಮಯದಲ್ಲಿ ನಿಮಗೆ ಸಿಗುತ್ತಾ ಏಕಾಗ್ರತೆ ಅನ್ನುವಂಥದ್ದು ನಿಮಗೆ ಹೆಚ್ಚಾಗಬೇಕಾ, ಈ ಒಂದು ಮಂತ್ರವನ್ನು ನೀವು 21 ಬಾರಿ ಹೇಳ್ಕೊಳ್ಬೇಕಾಗತ್ತೆ. ಸಮಯ ಇಲ್ಲ ಅನ್ನೋವಂಥವ್ರು ಒಂದು 3 ಬಾರಿ, 5 ಬಾರಿ, 9 ಬಾರಿ, 11 ಬಾರಿ, 16 ಬಾರಿ, 21 ಬಾರಿ ಈ ಮಂತ್ರವನ್ನು ನೀವು ಉಚ್ಚಾರಣೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ಮೊದಲಿಗೆ ನೀವು ತಾಯಿ ವರಾಹಿ ಅಮ್ಮನವರನ್ನು ಕೇಳ್ಕೊಳ್ಬೇಕು. ಅಮ್ಮ, ನಿನ್ನ ಒಂದು ಮಂತ್ರವನ್ನು ನಾವು ಉಚ್ಚಾರಣೆಯನ್ನು ಮಾಡ್ತಾ ಇದ್ದೀವಿ, ಏನಾನ ತಪ್ಪು ತಡೆಗಳಾಗಿದ್ದರೆ ನಿನ್ನ ಪಾದಕ್ಕೆ ನಾವು ಅರ್ಪಿಸ್ತೀವಿ, ನಮ್ಮದು ಈ ರೀತಿ ಒಂದು ಕಷ್ಟ ಇದೆ, ಈ ರೀತಿ ಒಂದು ಕಷ್ಟವನ್ನು ನೀನು ನಮಗೆ ಪರಿಹಾರ ಮಾಡಿಕೊಡು, ನನಗೆ ಕಷ್ಟದ ಮೇಲೆ ಕಷ್ಟ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ ತಾಯಿ, ಇದನ್ನೆಲ್ಲ ಪಾರ್ ಮಾಡಮ್ಮ ನೀನು ಅಂಥೇಳಿ ಮನಸಾರೆ ಅಮ್ಮ ಅಂತ ಕರೆದ್ರೇ ವರಾಹಿ ಅಮ್ಮ ನಮಗೆ ಒಂದು ಕರುಣಿಸ್ತಾಳೆ. ಹಾಗಾಗಿ ನೀವು ಮನಸಾರೆ ತಾಯಿಯನ್ನು ವರಾಹಿ ಅಮ್ಮನವರನ್ನು ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ದಿನಗಳಿಗೆ ನಾನು ಹೇಳಿದ್ನಲ್ವ, ಯಾವಾಗ ನಿಮಗೆ ಈ ವಿಡಿಯೋ ನಿಮ್ಮ ಕೈಗೆ ಬಂದು ತಲುಪುತ್ತೋ ಆ ಒಂದು ಸಮಯಕ್ಕೆ ನೀವು ಪ್ರಾರಂಭವನ್ನು ಮಾಡಬಹುದು. ಚಿಕ್ಕವರು ದೊಡ್ಡವರು ಯಾರು ಬೇಕಾದರೂ ಹೇಳಬಹುದು. ಉಚ್ಚಾರಣೆ ನಿಮಗೆ ಬಂದಿಲ್ಲ ಅಂದರೆ ನೀವು ಈ ಒಂದು ಮಂತ್ರವನ್ನು ನೀವು ಬುಕ್ಕಿನಲ್ಲಿ ಬರೆದು ಬುಕ್ಕಿನಲ್ಲಿ ಬರಿಬೇಕು. ಬರೆದ್ಬಿಟ್ಟು ಆ ಒಂದು ಮಂತ್ರವನ್ನು ನೀವು ನೀರಿನಲ್ಲಿ ಹಾಕಿ ನೆನೆಸಿ ಅದನ್ನು ಯಾರೂ ತುಳಿದಿರುವಂಥ ಜಾಗಕ್ಕೆ ಹಾಕಬೇಕಾಗತ್ತೆ. ಹಾಗೆ ಮಂತ್ರವನ್ನು ಬರೆದಿರುವಂಥ ಪೇಪರ್ನ ಎಲ್ಲಂದರೆ ಅಲ್ಲಿ ಹಾಕೋ ಹಾಗಿಲ್ಲ. ಗ್ಲಾಸ್ನಲ್ಲಿ ಇವಾಗ ಗ್ಲಾಸು ಒಂದು ಗ್ಲಾಸ್ ತುಂಬ ನೀರನ್ನು ತುಂಬಿಸ್ಬೇಕು. ನೀರನ್ನು ತುಂಬಿಸಿ ಟ್ರಾನ್ಸ್ಪರೆಂಟ್ ಆಗಿರಬೇಕು. ಗಾಜಿನ ಗ್ಲಾಸ್ ತೆಗೆದುಕೊಂಡ್ರೆ ತುಂಬ ಅಂದರೆ ತುಂಬ ಒಳ್ಳೆಯದು. ಅದಕ್ಕೆ ಈ ಮರೆದಿರುವಂಥ ಮಂತ್ರವನ್ನು ನೀವು ಹಾಕಿ ಅದು ನೆನೆದ ನಂತರದಲ್ಲಿ ನೀವು ಯಾರು ಮಂತ್ರ ಅನ್ನುವಂಥದ್ದು ಫುಲ್ಲಾಗಿ ಅದು ಟ್ರಾನ್ಸ್ಪರೆಂಟ್ ಆಗಿಬಿಟ್ಟಿರುತ್ತೆ. ಆ ಒಂದು ಸಮಯದಲ್ಲಿ ಯಾರು ತುಳಿದೇ ಇರುವಂಥ ಜಾಗಕ್ಕೆ ಹಾಕೋದ್ರಿಂದ ನಿಮ್ಮ ಮಂತ್ರದ ಫಲಿತಾಂಶ ಅನ್ನುವಂಥದ್ದು ಅತಿ ಶೀಘ್ರವಾಗಿ ನಿಮಗೆ ಒಳ್ಳೆಯ ಒಂದು ಕಾರ್ಯ ಜರುಗುತ್ತೆ ಅಂತಲೇ ಹೇಳಬಹುದು. ಈ ಒಂದು ದುಡ್ಡು ಕಾಸು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಕೊಟ್ಟಿರೋ ದುಡ್ಡು ವಾಪಸ್ ಬರೋದಕ್ಕೆ, ಮತ್ತು ನಿಮಗೆ ಮನಸ್ಸಿನಲ್ಲಿ ತುಂಬ ಒಂದು ರೀತಿ ಹಿಂಸೆ ಆಗ್ತಾಯಿದೆ, ಏನು ಮಾಡಿದ್ರು ಕೂಡ ನಮಗೆ ನೆಗೆಟಿವ್ ಎನರ್ಜಿ ಅನ್ನುವಂಥದ್ದು ಬಾಡಿ ತುಂಬ ತುಂಬ ಹೋಗಿದೆ ಅನ್ನುವಂಥವ್ರು ಕೂಡ ತಾಯಿಯನ್ನು ಕೇಳಿಕೊಂಡು ನಿಮ್ಮದು ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ತಾಯಿನಲ್ಲಿ ಕೇಳಿಕೊಂಡು ಈ ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡಬಹುದು. ಮಂತ್ರ ಇಷ್ಟು ನಮಗೆ ಚಕ್ರಕ್ಕಿಂತ ಫಾಸ್ಟಾಗಿ ಒಂದು ನಿಮಗೆ ಮಂತ್ರದ ರಿಸಲ್ಟ್ ಅನ್ನುವಂಥದ್ದು ಸಿಗುತ್ತೆ. ಮತ್ತು ಪ್ರತಿಯೊಬ್ಬರೂ ಹೇಳ್ಕೊಳ್ಬೋದು. ಉಚ್ಚಾರಣೆ ಬರಲ್ಲ ಅನ್ನೋವಂಥವ್ರು ನೀವು ಪೇಪರಲ್ಲಿ ಬರೆದ್ಬಿಟ್ಟು, ನಾನು ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇರುತ್ತೆ, ಅದನ್ನೊಂದು ಬುಕ್ಕಲ್ಲಿ ಬರೆದುಬಿಟ್ಟು ನಿಮ್ದು ಏನೇ ಒಂದು ಸಮಸ್ಯೆ ಇದ್ದರೂ ಕೂಡ ರಾತ್ರಿ ಮಲಗುವಾಗ ಮಂತ್ರವನ್ನು ಬರೀರಿ. ಇಲ್ಲ ನಿಮ್ಗೆ ಯಾವ ಟೈಮಲ್ಲಿ ಸಿಗುತ್ತೋ ಆ ಟೈಮಲ್ಲಿ ಈ ಒಂದು ಉಚ್ಚಾರಣೆಯನ್ನು ಮಾಡಬಹುದು. ಬೈಹಾರ್ಟ್ ಮಾಡಿಬಿಟ್ಟು ಇಲ್ಲ ಬರೆದು ಬರಿಬಹುದು. ಬರೆದಿರೋದನ್ನ ಈ ರೀತಿಯಾಗಿ ನೀವು ಯಾರೋ ತುಳಿದಿರೋಂಥ ಜಾಗಕ್ಕೆ ಹಾಕಬೇಕು. ಇವಾಗ ನಿಮಗೆ ಉಚ್ಚಾರಣೆ ಬರೋವಂಥವ್ರು ನಿಮಗೆ ಎಷ್ಟು ಟೈಮ್ ಸಾಧ್ಯ ಇದೆಯೋ ನಿಮ್ಮ ಈ ಒಂದು ಕಷ್ಟಗಳಿಗೆ, ಸರ್ವ ಕಷ್ಟಕ್ಕೂ ಈ ಒಂದು ಮಂತ್ರ ಮದ್ದು ಅಂತಲೇ ಹೇಳಬಹುದು. ಮೊದಲಿಗೆ ನಂಬಿಕೆ, ದೃಢ ನಂಬಿಕೆ ಇರಬೇಕು. ಈ ಕೆಲಸ ಆಗುತ್ತಾ ಇಲ್ವಾ, ಮಂತ್ರ ಹೇಳೋದ್ರಿಂದ ಏನಾಗುತ್ತೆ ಅನ್ನುವಂಥದ್ದನ್ನು ಖಂಡಿತವಾಗ್ಲೂ ಯೋಚನೆಯನ್ನು ಮಾಡೋದಕ್ಕೆ ಹೋಗಬೇಡಿ. ಯಾಕಂದರೆ ಮಂತ್ರಕ್ಕೆ ಎಲ್ಲವನ್ನು ಒಂದು ನಿವಾರಣೆ ಅಂತ ಮಾಡುವಂಥ ಶಕ್ತಿ ಇದೆ. ಬನ್ನಿ ಇವಾಗ ಸ್ಕ್ರೀನ್ ಮೇಲೆ ಮಂತ್ರ ಬರ್ತಾ ಇದೆ, ಹೇಳೋಣ. ಓಂ ಐಂ ಗ್ಲೋಂ ಐಂ ಜ್ಞಾನಚಕ್ರೇಶ್ವರಿಯೇ ನಮಃ. ಓಂ ಐಂ ಗ್ಲೋಂ ಐಂ ಜ್ಞಾನಚಕ್ರೇಶ್ವರಿಯೇ ನಮಃ. ಓಂ ಐಂ ಗ್ಲೋಂ ಐಂ ಜ್ಞಾನಚಕ್ರೇಶ್ವರಿಯೇ ನಮಃ. ಈ ಒಂದು ಮಂತ್ರವನ್ನು ನಾನು 3 ಬಾರಿ ನಿಮಗೆ ತಿಳಿಸಿದ್ದೀನಿ. ನೀವು ಪ್ರತಿಯೊಬ್ಬರು ನಿಮ್ದು ಏನೇನು ಕಷ್ಟ ಇದೆಯೋ ಈ ಮಂತ್ರವನ್ನು ನೀವು ನಂಬಿಕೆ ಇಟ್ಟು ಕೇಳ್ಕೊಳ್ಳಿ. ನೀವು ಈ ಒಂದು ಮಂತ್ರವನ್ನು ಪೂರ್ವ ಮತ್ತು ಉತ್ತರ ದಿಕ್ಕಿಗೆ ನಿಂತ್ಕೊಂಡಾನ ಹೇಳ್ಬಹುದು, ಕೂತ್ಕೊಂಡಾನ ಹೇಳ್ಬಹುದು. ಆದರೆ ನಿಮಗೆ ಮಂತ್ರವನ್ನು ಹೇಳುವಂಥ ಸಂದರ್ಭದಲ್ಲಿ ಡಿಸ್ಟರ್ಬೆನ್ಸ್ ಅನ್ನುವಂಥದ್ದು ಇರಬಾರ್ದು. ಏಕಾಗ್ರತೆ ತುಂಬ ಮುಖ್ಯವಾಗುತ್ತೆ. ಹಾಗಾಗಿ ಈ ಮಂತ್ರವನ್ನು ನಿಮ್ಗೆ ಎಷ್ಟು ಬಾರಿ ಸಾಧ್ಯ ಇದೆಯೋ ಅಷ್ಟು ಬಾರಿ ಹೇಳಿಕೊಂಡು ನೀವು ತಾಯಿ ವರಾಯಮ್ಮ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದನ್ನು ಮಾಡ್ತಾಳೆ ಅಂತಲೇ ಹೇಳಬಹುದು. ನನಗಂತೂ ಈ ಒಂದು ಮಂತ್ರವನ್ನು ಹೇಳಿದ ಮೇಲೆ ಸಡನ್ನಾಗಿ ನನಗೆ ದುಡ್ಡನ್ನುವಂಥದ್ದು ಬೇಕಾಗಿತ್ತು. ಈ ಮಂತ್ರವನ್ನು ಹೇಳಿದ ನಂತರದಲ್ಲಿ ನಾನು ಬೆಳಗಿನ ಜಾವ ಒಂದು 5 ಗಂಟೆಗೆ ಹೇಳ್ಕೊಂಡಿದ್ದೆ. ನನಗೆ 2 ಗಂಟೆಗೆಲ್ಲ ನಾನು ಎಷ್ಟು ದುಡ್ಡು ಬೇಕು ಅಂತ ಅಂದ್ಕೊಂಡಿದ್ನೋ ಯಾರ್ದೋ ಮೂಲಕವಾಗಿ ಬಂದು ಅದು ನನ್ನ ಕೈ ಸೇರಿತು. ಹಾಗಾಗಿ ಕಷ್ಟಗಳನ್ನು ಬಗೆಹರಿಸ್ಕೊಳ್ಳೋದು ನಮ್ಮ ಕೈನಲ್ಲೇ ಇದೆ. ಯಾವುದು ಲಕ್ಷಾಂತರ ರೂಪಾಯಿ ಪೂಜೆ ಪುನಸ್ಕಾರಗಳಂತೂ ಇಲ್ಲವೇ ಇಲ್ಲ. ಸರಳವಾಗಿ ಮಂತ್ರವನ್ನು ಹೇಳಿಕೊಂಡು ನಮ್ಮ ಒಂದು ಕಷ್ಟಗಳನ್ನು ಪರಿಹಾರವನ್ನು ಮಾಡ್ಕೊಳ್ಳೋಣ. ನಮಗೆ ಮನಸ್ಸಿಗೆ ನೆಮ್ಮದಿ, ಸುಖ, ಶಾಂತಿ ಇದ್ದರೆ ನಮ್ಮ ಮನೆಯ ಕೂಡ ಅನುಕೂಲವಾಗಿ ಇರುತ್ತೆ ಅಂಥೇಳಿ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಮತ್ತೆ ಲೈಕ್, ಶೇರ್, ಕಮೆಂಟ್. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತವಾಗ್ಲೂ ಕಮೆಂಟಲ್ಲಿ ಬರೆದು ತಿಳಿಸಿ. ವರಾಹಿ ಅಮ್ಮನವರ ನಾವು ಫೋಟೋ ಇರಬೇಕು, ದೇವಸ್ಥಾನಕ್ಕೆ ಹೋಗಬೇಕನ್ನುವಂಥದ್ದು ಏನೂ ಇಲ್ಲ. ತಾಯಿಯನ್ನು ಒಂದು ದೀಪದಲ್ಲಿ ನೀವು ತಾಯಿಯ ವರಾಹಿ ಅಮ್ಮನವ್ರನ್ನ ಆವಾಹನೆಯನ್ನು ಮಾಡಿ ಪೂಜೆಯನ್ನು ಮಾಡಿಕೊಂಡು ಈ ಮಂತ್ರವನ್ನು ಸಹ ನೀವು ಹೇಳ್ಕೊಳ್ಬಹುದು. ತುಂಬ ಅಂದರೆ ತುಂಬ ಒಳ್ಳೆಯದು. ತಾಯಿಯ ಹೆಸರಿನಲ್ಲೇ ಇದೆ ವರಾಹಿ ಅಂಥೇಳಿ. ತಾಯಿ ನಮಗೆ ಅದ್ಭುತವಾಗಿರುವಂಥ ಒಂದು ಶಕ್ತಿ ದೇವತೆ ಅಂತಲೇ ಹೇಳಬಹುದು. ಇಡೀ ಲೋಕವನ್ನೇ ರಾತ್ರಿ ವೇಳೆಯಲ್ಲಿ ಕಾಪಾಡುವಂಥ ನಮ್ಮ ತಾಯಿ ನಮ್ಮ ಕುಟುಂಬವನ್ನು ಕಾಪಾಡಲಿ. Thank you for watching.